ಪಿಕೆ ಮ್ಯೂಟ್ ಮಾಡಿಕೊಂಡು ಹೊಗೆ ಮಾಡೋಕ್ಕೆ ಆಮೇಲೆ ಸಾರಿ ಮೇರಿ ಅಂತ ಬರ್ತಾರೆ ಅಂತಿದ್ದಾರೆ. ಇಲ್ಲ ಇಲ್ಲ, ಬಂದಿದ್ದೀನಿ ನೋಡಿ. ಊಟ ಏನಿಲ್ಲ ಅಂತಿದ್ದಾರೆ. ಊಟ ಇನ್ನಿಲ್ವಾ? ಓಕೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಎಲ್ಲ ಸಬ್ಸ್ಕ್ರೈಬ್ ಆಗಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಅದೇ ಅಮಾವಾಸ್ಯೆಯ ಹುಣ್ಣಿಮೆಗೆ ನಿಮ್ಮ ಲೈವ್ಗೆ ಬರೋದು ಈ ಮುದ್ದು ಬ್ರೋ ಅಲ್ವಾ ಅಂತಿದ್ದಾರೆ. <laughs> ಹೌದು. ನಿಮ್ಮದು ಊಟ? ನಂದಾಯಿತು ಕ್ಯೂಟ್ ಬಾಯ್ ಅವರೇ. ರಮೇಶ್ ಬ್ರೋ ಹಾಯ್, ಹೇಗಿದ್ದೀರಾ? Thank you ಲೈವಿಗೆ ಜಾಗಿದ್ದಕ್ಕೆ. ಊಟ ಆಯಿತಾ? ನಂದು ಊಟ ಇನ್ನೂ ಊಟ ಆಗಿಲ್ಲ ಸರ್, ನಂದು ಇವಾಗ ಮಾಡಬೇಕು.
ಅಮ್ಮ, ನನ್ನ ಕೂದಲು ಸ್ಕೂಲಿಂದ ಬರೋಷ್ಟೊತ್ತಿಗೆ ಹಿಂಗಿರುತ್ತೆ.
ಹ್ಞೂ.
ಎಲ್ಲೋಡು.
ಹ್ಞೂ, ಆಯಿತು, ಬಿಚ್ಚು ಬಟ್ಟೆ ಚೇಂಜ್ ಮಾಡಿ ನಡಿ.
ಎಲ್ಲೋಡು.
ಹ್ಞೂ, ನಡಿಯೋ. ಜೈ ಶ್ರೀರಾಮ್ ಅಂತಿದ್ದಾರೆ. Thank you ಮುದ್ದು ಬ್ರೋ. ಏ ಯಾರಲ್ಲಿ ಇನ್ನೊಮ್ಮೆ ಕಾಲಿಗೆ ಬೇರು ಒತ್ತಿ ಕೇಳುವ, ಚೆನ್ನಾಗಿದೆ ಅಂತಿದ್ದಾರೆ. ಕಾಲಿಂಗ್ ಬೆಲ್ಲ ಹಂಗಂದರೆ ಸಾಕು ಸಾಕು, ಹಂಗೆ ಕೂತ್ಕೋತಾಳೆ ಅದರಲ್ಲೇ ಒತ್ಕೊಂಡು. ಗುಡ್ ಬೈ ಬಾಯ್ ಅಂತಿದ್ದಾರೆ. Bye bye bro, thank you. ನಿಮ್ಮದು ಏನು ಊಟ ಬ್ರೋ? ಏನು ಊಟ? ಯಾರ್ದು ಪಿಕ್ಕೆ? ಮುದ್ದು ಬ್ರೋದಾ? ಅಂಜು ತೇಜು ಹಾಯ್ ಅಂಜು, ಊಟ ಆಯ್ತಾ ಬ್ರೋ? ಏ ಬಾರಮ್ಮ ತಾಯಿ, ನಾನು ಸುಮ್ಮನೆ ಒಂದು ಸಾರಿ ಕೇಳಿದ್ದು, ಬೇಡ. ಇಲ್ಲ ಇಲ್ಲ, ಹೇಳಿಲ್ಲ, ಡೋರ್ ಕ್ಲೋಸ್ ಮಾಡಿದ್ದೀನಲ್ಲ. ಇಬ್ಬರಿಗೂ ಕೇಳಿದ್ದ? ಓಕೆ, ನಂದಿನ್ನೂ ಊಟ ಆಗಿಲ್ಲ. ಒಂದು ಶಕ್ತಿ ಇದೆ ಇವಾಗ ಮಣಿ ನನ್ನ, ಅದು ಬ್ಯಾಕ್ ಬೋನ್ ನನಗೆ. ಏನು ಶಕ್ತಿ ಸಚಿ? ಏನಪ್ಪ ಬ್ಯಾಕ್ ಬೋನು? ಏನು ಶಕ್ತಿನಪ್ಪ? ಶಕ್ತಿ ಯುಕ್ತಿ ಏನು? ಹೊಸಬ್ರು ಜಂಪ, ಹೊಸಬ್ರು ನಾನು ಇರ್ತೀನಿ ಅಂತ ಹೇಳಿ ಜಂಪ್ ಆಗಿದ್ರಿ ಮಧ್ಯ ತಾನೇ? ಊಟ ಆಯ್ತಾ? ಊಟ ಆಯಿತು, ನಿಮ್ದಾಯ್ತಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಎಲ್ಲ.
ಕಣ್ಣು ಹೊಳೆಯುವ ವಜ್ರ ಥರ ಇದೆ. Thank you. Message ಹೊಗೆ ಮಾಡಿ ಹೊಸಬ್ರೋ ಜಂಪ್ ಅಂತೆ. ಹೌದು, ಹೊಗೆ ಮಾಡಿದ್ನಾ? ಇರಿ ನೋಡ್ತೀನಿ. ಇನ್ನು ಮುಂದೆ ದೀಪಾವಳಿ ವರ್ಷಕ್ಕೊಮ್ಮೆ ಬರೋ ಥರ ಬರ್ತೀವಿ, ನೀವು ಏನು ಸಪೋರ್ಟ್ ಮಾಡಲ್ಲ ನಮಗೆ ಅಂತಿದ್ದಾರೆ. ಹೊಸಬ್ರ ಏನು ಸಪೋರ್ಟ್ ಮಾಡ್ಬೇಕು ಹೇಳಿ ಬ್ರೋ? ಅದಕ್ಕೆ ಅಂತನಾ? ಅವರು ಕೇಳಿ ಅಂತನಾ? ಅವ್ರು ಎಲ್ಲಿ ಹೊಸಬ್ರು ಕಾಣೆ ಆಗ್ಬಿಟ್ಟವ್ರೆ, ಬರೋದೇ ಇಲ್ಲ ಲೈವ್ಗೆ ಅಂತಾರೆ. ಮೆಸೇಜ್ ಹೊಗೆ ಮಾಡಿ ಹೊಸಬ್ರು ಜಂಪ್ ಅಂತೆ. ಶಾರ್ಪ್ ಇದೆ ಹೀಗೆ ಅಂತಿದ್ದಾರೆ. ಹ್ಞೂ ನೋಡಿ, ಕೇಳಿದ್ರೆ ನೀವು ಅವ್ರಿಗೆ? ಇಲ್ಲ ಹೊಸಬ್ರು ಕೇಳಿಲ್ಲ, ಅವ್ರು ಬರ್ತಾನೆ ಇಲ್ಲ ಅಲ್ಲ, ಲೈವ್ಗೆ ಬಂದಿಲ್ಲ. Hi Mani, hi Vijay bro, ಹೇಗಿದ್ದೀರಾ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಊಟ ಆಯಿತಾ? ನಾನು ನೋಡಲ್ಲಪ್ಪ ಹೆಣ್ಮಕ್ಳು ಕಣ್ಣ ಅಂತಿದ್ದಾರೆ. ಹ್ಞೂ ಹೋಗಿ ಊರಿಗೆ ಹೋಗಿ ಕೇಳಿ ಅವರಿಗೆ ಅಂತಿದ್ದಾರೆ. ಊರ್ಗ ಮೈ ಹಾಂ, ನಮ್ಮ ಹಬ್ಬ ಬರುತ್ತಲ್ಲ, ಆವಾಗ ಹೋಗ್ತೀನಿ. ಆವಾಗ ಹಂಗೆ ಹೋಗಿ ಭೇಟಿ ಕೊಟ್ಟು.